ನಾವು ಹೋರಾಟಕ್ಕೆ ಬಹಳ ಮೀಟಿಂಗ್ ನಲ್ಲಿ ಪ್ಲಾನ್ ಮಾಡಿ ಕಾಕೋರಿ ಸ್ಟೇಷನ್, ಅದು 1-2 ಕಿಲೋಮೀಟರ್ ದೂರ ಪ್ರಶಾಂತವಾದ ಸ್ಥಳದಲ್ಲಿ ಆ ಟ್ರೈನ್ ನ ನಿಲ್ಲಿಸಿ ಎಲ್ಲ ಕ್ರಾಂತಿಕಾರಿಗಳು, 15 ಜನ ಕ್ರಾಂತಿಕಾರಿಗಳು ಕೊನೆಗೆ ನಮ್ಮವರು ಹಣದ ಆಸೆಗಾಗಿ
ರಾಮ್ ಪ್ರಸಾದ್ ಬಿಸ್ಮಿಲ್ ಹಾಗೂ ಅಶ್ಫಾಕುಲ್ಲಾ ಖಾನ್ ರವರ 97ನೇ ಹುತಾತ್ಮ ದಿನಾಚರಣೆ AIDYO ಸ್ಥಳೀಯ ಸಮಿತಿಯಿಂದ ಶಹಾಬಾದ್ ನಗರದ ಬಸವೇಶ್ವರ ವೃತ್ತದಲ್ಲಿ ಹಮ್ಮಿಕೊಳ್ಳಲಾಯಿತು. ಜಿಲ್ಲಾ ಅಧ್ಯಕ್ಷರಾದ ಜಗನ್ನಾಥ್ ಎಸ್ಎಚ್ ಅವರು ಮಾತನಾಡುತ್ತಾ, ಚಿಕ್ಕ ವಯಸ್ಸಿನಲ್ಲೇ ದೇಶಪ್ರೇಮ ಹಾಗೂ ಬ್ರಿಟಿಷರ ವಿರುದ್ಧ ಕ್ರೋಧವನ್ನೇ ಬೆಳೆಸಿಕೊಂಡ ಅಶ್ಫಾಕುಲ್ಲಾ ಖಾನ್ ರವರು ಸ್ವತಂತ್ರಕ್ಕಾಗಿ ಹೋರಾಡುವುದೇ ನನ್ನ ಗುರಿ ಎಂದು ನಿರ್ಧರಿಸಿದರು. ಪಂಡಿತ್ ರಾಮ್ ಪ್ರಸಾದ್ ಬಿಸ್ಮಿಲ್ ರವರ ವಿಚಾರಗಳಿಂದ ಪ್ರಭಾವಿತರಾಗಿ ಕ್ರಾಂತಿಕಾರಿ ಸಂಘಟನೆಯಾದ HRAನ ಸದಸ್ಯರಾದರು. ಧೀರರು ಸಾವಿಗೆ ಹೆದರುವುದನ್ನು ನಾನೆಂದೂ ಕಂಡಿಲ್ಲ ಎಂಬುದು ಅಶ್ಫಾಕುಲ್ಲಾ ಖಾನರ ಮರೆಯಲಾಗದ ಹೇಳಿಕೆಯಾಗಿದೆ. ಯಾವುದೇ ಭೇದ ಭಾವ ಇಲ್ಲದೆ ನಾವೆಲ್ಲರೂ ಸಮಾನರು ಎಂದು ಹೇಳಿದ ಇಂಥ ಮಹಾನ್ ಕ್ರಾಂತಿಕಾರಿಯ ವಿಚಾರಗಳು ಯುವಜನರು ಇಂದು ಅರಿಯಬೇಕಾಗಿದೆ ಎಂದರು.
ನಾವು ಹೋರಾಟಕ್ಕೆ ಬಹಳ ಮೀಟಿಂಗ್ ನಲ್ಲಿ ಪ್ಲಾನ್ ಮಾಡಿ ಕಾಕೋರಿ ಸ್ಟೇಷನ್, ಅದು 1-2 ಕಿಲೋಮೀಟರ್ ದೂರ ಪ್ರಶಾಂತವಾದ ಸ್ಥಳದಲ್ಲಿ ಆ ಟ್ರೈನ್ ನ ನಿಲ್ಲಿಸಿ ಎಲ್ಲ ಕ್ರಾಂತಿಕಾರಿಗಳು, 15 ಜನ ಕ್ರಾಂತಿಕಾರಿಗಳು ಕೊನೆಗೆ ನಮ್ಮವರು ಹಣದ ಆಸೆಗಾಗಿ ಅವ್ರು ಹೇಳ್ತಾರೆ, ಇಲ್ಲಿ ಅಶ್ಫಾಕುಲ್ಲಾ ಖಾನ್ ಇದಾರೆ ಅಂತ ಹೇಳಿದ್ಮೇಲೆ ಅವ್ರು ಅರೆಸ್ಟ್ ಆಗ್ತಾರೆ ಸ್ನೇಹಿತರೆ. ಇಲ್ಲಿ ಅಶ್ಫಾಕುಲ್ಲಾ ಖಾನ್ ಅವರು ಅದು ಘಟನೆ ಇಷ್ಟ ಇರಲ್ಲ, ಬೇಡ, ಇದು ಘಟನೆ ಇದು ಮಾಡಬಾರ್ದು, ಟ್ರೈನ್ ಇದು ಟ್ರೈನ್ ಹಣ ತಗೋಬಾರ್ದಂತ ಅಶ್ಫಾಕುಲ್ಲಾ ಖಾನ್ ಹೇಳ್ತಾರೆ. ಆದ್ರೂ ಕೂಡ ಕ್ರಾಂತಿಕಾರಿಗಳ ತೀರ್ಮಾನ, ಎಲ್ಲರೂ ಒಪ್ಪಿಗೆ ಕೊಟ್ಟಿದ್ದಾರೆ, ಹೀಗಾಗಿ ನಾನು ಒಪ್ಪಿಗೆ ಒಪ್ಕೋತೀನಿ ಅಂತೇಳಿ ಅವರು ಆ ಒಂದು ಕೆಲಸದಲ್ಲಿ ನನ್ನ ನೀತಿಗಳು ತಂದಿದ್ರು. ಅದನ್ನೇ ಎಲ್ಲ ಸರ್ಕಾರಗಳು ತರ್ತಾ ಇದಾರೆ. ಮಾತಿದ್ರೆ ವಕ್ಫ್ ಅಂತ ಆಸ್ತಿ, ಈ ಆಸ್ತಿ, ಹಿಂದೂ ಮುಸಲ್ಮಾನ್, ಆ ಧರ್ಮ ಈ ಧರ್ಮ, ನಮ್ಮ ಒಗ್ಗಟ್ಟನ್ನು ಮುರಿತಾ ಇದ್ದಾರೆ ಸ್ನೇಹಿತರೆ. ಇವತ್ತು ನಮ್ಮ ದೇಶದಲ್ಲಿ ಏನು ಎಲ್ಲರಿಗೂ ಅವಶ್ಯಕತೆ ಇದೆ, ಇವತ್ತು ಉದ್ಯೋಗ ಎಲ್ಲ ಧರ್ಮದವರಿಗೂ ಅವಶ್ಯಕತೆ ಇದೆ ಸ್ನೇಹಿತರೆ.
ನಂತರ ಕಾರ್ಯದರ್ಶಿಗಳಾದ ರಮೇಶ್ ದೇವ್ಕರ್ ಅವರು ಮಾತನಾಡುತ್ತಾ, ಸರ್ಕಾರಗಳು ಜನರನ್ನು ಯಾವುದೇ ಒಂದು ಸಣ್ಣ ಕಾರಣ ಸಿಕ್ಕರೆ ಸಾಕು ಅವರನ್ನು ಜಾತಿ, ಭಾಷೆ ಮತ್ತು ಬಹುಮುಖ್ಯವಾಗಿ ಧರ್ಮದ ಹೆಸರಿನಲ್ಲಿ ಒಡೆಯಲು ಪ್ರಯತ್ನಿಸುತ್ತಾರೆ. ಇಂಥ ಸಮಯದಲ್ಲಿ ಇಬ್ಬರು ಮಹಾನ್ ಚೇತನಗಳ ಜೀವನವು ಐಕ್ಯತೆಯ ನಿದರ್ಶನವಾಗಿದೆ. ವಿಚಾರ ತಿಳಿದುಕೊಂಡು ಇಂದಿನ ಜ್ವಲಂತ ಸಮಸ್ಯೆಗಳಾದ ನಿರುದ್ಯೋಗ, ಬೆಲೆ ಏರಿಕೆ, ಭ್ರಷ್ಟಾಚಾರ, ಮಹಿಳಾ ದೌರ್ಜನ್ಯದ ವಿರುದ್ಧ ಸಂಘಟಿತ ಹೋರಾಟ ಕಟ್ಟಬೇಕಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ಕಿರಣ್ ಮಾನೆ, ಅಧ್ಯಕ್ಷರಾದ ರಘು ಪವಾರ್, ದೇವರಾಜ್ ಮೇರಕಲ್, ಆನಂದ್ ಶ್ಯಾಮ್, ರಾಕೇಶ್ ಹಾಗೂ ಇನ್ನಿತರ ಯುವ ಜನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.